ಇವತ್ತು ನಾವು ರಾಗಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ.
ಬನ್ನಿ ವಿಡಿಯೋನ ಪ್ರಾರಂಭಿಸೋಣ.
Sowmyashree special YouTube ಚಾನಲ್ಗೆ ಸ್ವಾಗತ.
ಮೊದಲಿಗೆ ಒಂದು ಕಪ್ ರಾಗಿ ತಗೋತಾ ಇದ್ದೀನಿ. ರಾಗಿನ 2 ಸರಿ ವಾಶ್ ಮಾಡೋಣ ನೀರಾಕಿ. ನೋಡಿ, ಇದರಲ್ಲಿ ಡಸ್ಟ್ ಎಲ್ಲ ಇರುತ್ತೆ, ಗಲೀಜೆಲ್ಲ ಇರುತ್ತೆ, ಎಲ್ಲ ಕ್ಲೀನ್ ಆಗುತ್ತೆ. ನೋಡಿ, ನೀರಾಕಿ 2 ಸತಿ ವಾಶ್ ಮಾಡ್ಕೊಳ್ಳೋಣ. ಈಗ 2ರಿಂದ 3 ಬಾರಿ ರಾಗಿನ ತೊಳ್ಕೊಂಡಿದ್ದಾಗಿದೆ. ಈಗ ರಾಗಿ ಮುಳುಗೋಷ್ಟು ನೀರಾಕಿ 2 ಗಂಟೆಗಳ ಕಾಲ ನೆನೆಯಲು ಬಿಡಬೇಕು. ಈಗ ರಾಗಿ 2 ಗಂಟೆಗಳ ಕಾಲ ನೆಂದಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. 1 ಕಪ್ಪು ನೆನೆಸಿರೋ ರಾಗಿ ನೀರು ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನೋಡಿ, ಈಗ ಇದನ್ನು ರುಬ್ಕೊಂಡಿದೆ. ಇದನ್ನು ಸೋಸೋಣ. ಈಗ ನೋಡಿ, ಈ ಥರ ಸೋಸ್ಕೋಬೇಕು. ನೋಡಿ, ಇದನ್ನು ಮತ್ತೆ ರಿಪೀಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಉಳಿದಿರೋ ರಾಗಿನ ಮತ್ತೆ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೋತಿದ್ದೀನಿ. ಈಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮತ್ತೆ ಸೋಸ್ಕೊಳ್ಳೋಣ ಇದನ್ನು ಮಿಕ್ಸಿಗೆ ಹಾಕಿರೋದು. ನೀವು ಇದನ್ನು ಬೇಕಾದರೆ ಒಂದು ಬಟ್ಟೆ ತಗೊಂಡು, ಕಾಟನ್ ಬಟ್ಟೆ ತಗೊಂಡು ಕಾಟನ್ ಬಟ್ಟೆಯಲ್ಲೂ ಸಹ ಈ ಥರ ಸೋಸ್ಕೋಬಹುದು. ನೋಡಿ, ಈಗ ರಾಗಿ ಹಾಲು ರೆಡಿಯಾಗಿದೆ. ಇದಕ್ಕೆ ಬೆಲ್ಲ ಹಾಗೂ ಏಲಕ್ಕಿನ ಸೇರಿಸ್ಕೊಳ್ಳೋಣ. ಈ ರಾಗಿ ಹಾಲ್ಗೀಗ 2 ಸ್ಪೂನು ಬೆಲ್ಲದ ಪುಡಿ, 2 ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಹಾಗೂ ಏಲಕ್ಕಿ ಪುಡಿನ ಕೊನೆಗೆ ಹಾಕಿದ್ರೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ರಾಗಿ ಜೊತೆ ಹಾಕಿದ್ರೆ ಇದ್ರ ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಈಗ ರಾಗಿ ಮಿಲ್ಕ್ ರೆಡಿಯಾಗಿದೆ. ಇದನ್ನು ಒಂದು ಕಪ್ಪಿಗೆ ಸರ್ವ್ ಮಾಡೋಣ.